17ನೇ ತಾರೀಕು ಅಮ್ಮನವ್ರ ಹುಟ್ಟದಬ್ಬ ಅಲ್ವಾ, ಅವತ್ತೇನು ವಿಶೇಷ ಸ್ವಾಮಿಗಳೇ?
ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯತ್ರಾಗಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಕೋಲಾರ ನಗರ ದೇವತೆ ಹಾಗೂ ಶಕ್ತಿ ದೇವತೆ ಆಗಿರುವಂತಹ ಚಾಮುಂಡೇಶ್ವರಿ ಬಿರುದಾಂಕಿತ ಕೋಲಾರಮ್ಮ ದೇವಾಲಯದಲ್ಲಿ ಅಮ್ಮನವರ ಜನ್ಮದಿನೋತ್ಸವ ಪ್ರಯುಕ್ತ, ವರ್ಧಂತಿ ಪ್ರಯುಕ್ತ ಗುರುವಾರ ಬೆಳಗ್ಗೆ, 17ನೇ ತಾರೀಕು ಗುರುವಾರ ಬೆಳಗ್ಗೆ ಉದಯತ್ ಪೂರ್ವ ಗಣಪತಿ ಪ್ರಾರ್ಥನೆ, ಸಪ್ತಮಾತೃಕಾ ಪರಿವಾರ ಪೂಜೆ ಮತ್ತು ಅಮ್ಮನವರಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಮತ್ತು ವಿಶೇಷ ಹೂವಿನ ಅಲಂಕಾರ ಮತ್ತು 6 ಗಂಟೆಗೆ, 6, 6:30ಕ್ಕೆ ಕರೆಕ್ಟಾಗಿ ಅಮ್ಮನವರಿಗೆ ಮಹಾಮಂಗಳಾರತಿ, ಬರುವಂಥ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಮತ್ತು ಸಂಜೆ ಅಮ್ಮನವರಿಗೆ ಸಹಸ್ರನಾಮಾರ್ಚನೆ, ರಾತ್ರಿ ಅಮ್ಮನವರಿಗೆ ವಿಶೇಷವಾಗಿ ಉಯ್ಯಾಲ ಸೇವೆ, ಪ್ರಾಕಾರೋತ್ಸವ ಸೇವೆ ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಅನುಗ್ರಹ ಪಡೆದು, ಗ್ರಾಮ ದೇವತೆ ಅನುಗ್ರಹ ಪಡೆದು, ಆ ತಾಯಿಯ ಆಶೀರ್ವಾದ ಪಡೆಯಬೇಕಾಗಿ ನಾವು ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಸ್ವಾಮಿ, ಈಗಲೇ ಅವತ್ತೇನಾದ್ರೂ ವಿಶೇಷ ಅಲಂಕಾರ ಮಾಡ್ತೀರಾ ಕೋಲಾರಮ್ಮನಿಗೆ?
ಅಂದರೆ ಅಮ್ಮನವ್ರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಇರುತ್ತೆ. ಎಲ್ಲ ಥರದ ಅಮ್ಮನವ್ರಿಗೆ ಹೂವಿನ ಅಲಂಕಾರನೇ ಅಮ್ಮನವ್ರಿಗೆ ಅವತ್ತು ಶ್ರೇಷ್ಠವಾದ ಅಲಂಕಾರ ಅಮ್ಮನವ್ರಿಗೆ.
ಈ ನಡುವೆ ಹಣ್ಣಿನ ಅಲಂಕಾರಗಳು ಜಾಸ್ತಿ ಆಗಿತ್ತಲ್ವಾ? ಮತ್ತೆ ನೆಕ್ಸ್ಟ್ ದಿನ ಶುಕ್ರವಾರ ಇದೆ, ಅವತ್ತಿನ ಅಲಂಕಾರ ಏನಿದೆ ಸ್ವಾಮಿಗಳೇ?
ಅಂದ್ರೆ ಅಮ್ಮನವ್ರಿಗೆ ಅವತ್ತೇ ಗುರುವಾರ ಅಮ್ಮನವ್ರಿಗೆ ಹುಟ್ಟಿದ ಹಬ್ಬ ಆದ್ರಿಂದ ಶುಕ್ರವಾರನೂ ಅದೇ ಅಲಂಕಾರ ಇರುತ್ತೆ ಅಮ್ಮನವ್ರಿಗೆ. ಯಾರು ಗುರುವಾರ ದರ್ಶನ ಮಾಡಕ್ಕೆ ಅಸಾಧ್ಯ ಆಗುತ್ತದೋ ಅವರು ಬಂದು ಶುಕ್ರವಾರ ತಾಯಿ ದರ್ಶನ ಪಡೆದು ಅಮ್ಮನವ್ರ ಅನುಗ್ರಹ ಪಡೆಯಬೇಕು.
ಸ್ವಾಮಿಗಳೇ, ಅವತ್ತು ಪ್ರಾಕಾರೋತ್ಸವ ಎಷ್ಟೊತ್ತಿಗೆ ನಡೆಯುತ್ತೆ?
ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ. ರಾತ್ರಿ 11, 11:30ಕ್ಕೆ ಸಮಯದಲ್ಲಿ ಅಮ್ಮನವ್ರ ಪ್ರಾಕಾರೋತ್ಸವ ಇರುತ್ತದೆ. ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಭಕ್ತಾದಿಗಳ ಒಂದು ರದ್ದಿ ನೋಡಿಕೊಂಡು, ರಶ್ ನೋಡಿಕೊಂಡು ಆಮೇಲೆ ಅಮ್ಮನವ್ರಿಗೆ ರಾತ್ರಿ 11:30ಕ್ಕೆ ಪ್ರಾಕಾರೋತ್ಸವ ಇರುತ್ತೆ.
ಯಾರಾದರೂ ಪೂಜೆಗೆ ಕೊಡ್ಬೋದಾ ಸ್ವಾಮಿಗಳೇ ಅವತ್ತು?
ಅಂದರೆ ಅಮ್ಮನವ್ರಿಗೆ ಭಕ್ತಾದಿಗಳೆಲ್ಲರೂ ಸೇರಿ ಅಮ್ಮನವ್ರಿಗೆ ಪೂಜೆ ಮಾಡಿಸ್ತಾರೆ. ಇದೆಲ್ಲ ಏನು ಅಂದರೆ ಭಕ್ತಾದಿಗಳೆಲ್ಲರೂ ಸೇರಿದ್ರೇನೆ, ಇದೆಲ್ಲ ಒಬ್ಬರು ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದೆಲ್ಲ. ಭಕ್ತಾದಿಗಳು, ಎಲ್ಲ ಅಧಿಕಾರಿಗಳು ಮತ್ತು ಶಾಸಕರು ಎಲ್ಲರೂ ಸೇರಿ ಅಮ್ಮನವ್ರಿಗೆ ಸೇವೆ ಮಾಡಿಸ್ತಾರೆ ಅವತ್ತು. ಎಲ್ಲರಿಗೂ ಅಮ್ಮನ ಆಶೀರ್ವಾದ ಇರುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ. ಆ ಅಮ್ಮನವರು ದರ್ಶನ ಯಾರು ಪಡೀತಾರ ಅವತ್ತು ಅವ್ರಿಗೆಲ್ಲರಿಗೂ ತಾಯಿ ಒಳ್ಳೆ ಆರೋಗ್ಯ ಎಲ್ಲ ಕೊಡ್ತಾಳೆ. ಮತ್ತು ಯಾರ ಅಮ್ಮನವ್ರಿಗೆ ಬರೋಕ್ಕಾಗಲ್ಲೋ ಅವರ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡ್ರೆ ತಾಯಿ ಅವ್ರಿಗೆ ಆಶೀರ್ವಾದ ಕೊಡ್ತಾಳೆ ಅಮ್ಮನವರು.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ತೆಗ್ದಿರ್ತೀರಾ ಸ್ವಾಮಿಗಳೇ ಅವತ್ತು?
ಬೆಳಿಗ್ಗೆ 6:30ರಿಂದ ದರ್ಶನ ಪ್ರಾರಂಭ ಆಗುತ್ತೆ. ರಾತ್ರಿ 11:30ವರೆಗೂ ದರ್ಶನ ಇರುತ್ತೆ ಅಮ್ಮನವ್ರಿಗೆ. ಉಯ್ಯಾಲ ಸೇವೆ ಆದಮೇಲೆ ಅಮ್ಮನವ್ರಿಗೆ ದೇವಸ್ಥಾನ ಬಾಗಿಲು ಮುಚ್ತೀವಿ. ಮತ್ತು ಶುಕ್ರವಾರ ಬೆಳಿಗ್ಗೆ 9 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಮತ್ತು ಸಂಜೆ 5 ಗಂಟೆಯಿಂದ ರಾತ್ರಿ 10:30. ಯಾರು ಗುರುವಾರ ವಿಪರೀತ ರಶ್ ನೋಡಿ ಅಕಸ್ಮಾತ್ ವಾಪಸ್ ಹೊರಟೋಗ್ತಾರೋ ಅವರೆಲ್ಲ ಬಂದು ಶುಕ್ರವಾರ ಅದೇ ಅಲಂಕಾರ ಅಮ್ಮನವ್ರಿಗೆ ವಿಶೇಷವಾಗಿ ಹಂಗೆ ಇರುತ್ತೆ. ಬಂದು ಎಲ್ಲ ಬಂದು ಭಕ್ತಾದಿಗಳೆಲ್ಲ ದರ್ಶನ ಪಡಿಬೋದು.
ಇಲ್ಲಾಂದ್ರೆ ಪ್ರಾಕಾರೋತ್ಸವ ಸಮಯದಲ್ಲಿ ದರ್ಶನ ಪಡಿ
ಪಡಿಬೋದು. ರಾತ್ರಿ 10, ಗುರುವಾರ ರಾತ್ರಿ 10, 11:30 ಕರೆಕ್ಟಾಗಿ ಪ್ರಾಕಾರೋತ್ಸವ ಆಗುತ್ತೆ. ಅವಾಗ ಬಂದು ತಾಯಿ ದರ್ಶನ ಪಡಿಬೋದು. ಎಲ್ಲ ಸೇರಿ ಅಮ್ಮನ.